ಹದಿನಾರು ಕೋಟಿ ರೂಪಾಯಿಗಳು ಸಲ ಆ ಇಂಜೆಕ್ಷನ್ ಕಾರ್ಡ್ ಅಳಲ್ಲಪ್ಪ ಜಾಣ ಅಳಲ್ಲ ಝೋಲ್ಝೆನ್ಸ್ಮಾ ಅನ್ನುವಂತಹ ಇಂಜೆಕ್ಷನ್ ಅದು ಜೀನ್ ಥೆರಪಿ ಮಾಡಿಸ್ಬೇಕು ಅದು ಬಿಟ್ಟರೆ ನಮಗಿರೋ ಅಂಥದ್ದು ಇನ್ನೊಂದು ಆಪ್ಷನ್ ಏನಂದರೆ ಆಗಿರೋ ಡ್ಯಾಮೇಜನ್ನ ರೀಪ್ಲೇಸ್ ಮಾಡೋಕ್ಕಾಗಲ್ಲ ಇವ್ನ ಜೀವಂತವಾಗಿ ಉಳಿಸ್ಕೋಬೇಕು ಅಂದರೆ ರೋಷೆ ಕಂಪ್ನಿಯವರು ಕಂಡಿಡುವಂತಹ ರೆಸಿಡಿ ಪಾಮ್ ಅನ್ನುವಂಥ ಸಿರಪ್ ಕೊಡಬೇಕು ಆರು ಲಕ್ಷ ರೂಪಾಯಿ ಹದಿನೈದು ದಿನಕ್ಕೆ ಮಾತ್ರ ಬರುತ್ತೆ ಆ ಸಿರಪು ಪ್ರೋಟೀನ್ ಅವಳಿಗೆ ಸಪ್ಲೈ ಆಗ್ತಾ ಇಲ್ಲ ಪ್ರೋಟೀನ್ ಸಪ್ಲೈ ಆಗ್ತಾ ಇರೋದ್ರಿಂದ ಅವಳಿಗೆ ಪ್ರತಿ ದಿನನೂ ನರಗಳು ಸಾಯ್ತಾ ಇದೆ ನಮ್ಮ ದುರದೃಷ್ಟವಶಾತ್ ಇಂದು ನಮ್ಮ ಮಗುವಿಗೆ ಪ್ರಪಂಚದಲ್ಲೇ ಅತಿ ವಿರಳ ಹಾಗೂ ಅತಿ ದುಬಾರಿಯಾಗಿ ಖರ್ಚುವಾಗುವಂತಹ ಕಾಯಿಲೆ ಬಂದಿದೆ ಮೆಂಟಲಿ ನಾವು ಪೂರ್ತಿಯಾಗಿ ಸತ್ತೋಗ್ಬಿಟ್ಟಿದ್ದೀವಿ ಆದರೆ ಏನು ಅಂದರೆ ನನ್ನ ಮಗಳಿಗೋಸ್ಕರ ನಾನು ಉಳಿಲೇಬೇಕು ನನ್ನ ಮಗಳಿಗೋಸ್ಕರ ನಾನು ಬದುಕಲೇಬೇಕು ನನ್ನ ಮಗಳನ್ನ ನಾನು ಒಂದು ಹಂತಕ್ಕೆ ತರಲೇಬೇಕು ನನ್ನ ಆಮೇಲೆ ಬಹಳಷ್ಟು ಅವಮಾನಗಳನ್ನು ಮಗು ಚೆನ್ನಾಗಿ ಓಡಾಡಬೇಕು ಅಂತಂದರೆ ಈ ಒಂದು ಚಿಕಿತ್ಸೆ ತುಂಬ ಇಂಪಾರ್ಟೆಂಟು ಯಾಕಂದರೆ ಹದಿನಾರು ಕೋಟಿ ಖರ್ಚು ಮಾಡಬೇಕು ಅಂತಂದರೆ ಅದು ಸಾಮಾನ್ಯವಾದಂತಹ ಮೊತ್ತ ಅಲ್ಲ ಅದು ಎಂಥವ್ರಿಗೂ ಕೂಡ ಒಂದು ನಿಮಿಷ ಎದೆ ಜೆಲ್ ಅನ್ನುತ್ತೆ ಒಂದೇ ಒಂದು ಟ್ರೀಟ್ಮೆಂಟ್ಗೋಸ್ಕರ ಹದಿನಾರು ಕೋಟಿ ರೂಪಾಯಿಗಳನ್ನು ಖರ್ಚು ಮಾಡಬೇಕಂತ ಒಂದು ಪ್ರಶ್ನೆ ಮಾಡುತ್ತೆ ಸದ್ಯಕ್ಕೆ ಜನಗಳ ಬಳಿ ಹಣವನ್ನು ಕೇಳ್ತಾ ಇರುವಂಥದ್ದು ತಮ್ಮ ಕೈಲಾದಷ್ಟು ಹಣವನ್ನು ಕೊಟ್ಟು ನನ್ನ ಮಗಳನ್ನು ಉಳಿಸ್ಕೊಳ್ಳಿಕ್ಕೆ ಒಂದಿಷ್ಟು ಹೆಲ್ಪ್ ಮಾಡಿ ಅಂತಲೂ ಕೂಡ ಕೇಳ್ತಾ ಇರುವಂಥದ್ದು ನನ್ನೊಟ್ಟಿಗೆ ಆ ಮಗು ಇದನ್ನು ಗಮನಿಸಬಹುದು ಕೀರ್ತನ ಅಂತ ಎರಡು ವರ್ಷದ ಮಗು ಈ ಒಂದು ಮಗುಗೆ ಒಂದು ಚಿಕಿತ್ಸೆ ಕೊಡಿಸ್ಬೇಕಾಗುತ್ತೆ ಅದು ನಮ್ಮ ದೇಶದಲ್ಲೇ ಇಲ್ಲ ಆ ಥರ ಒಂದು ಚಿಕಿತ್ಸೆ ಬೇಕಾಗಿರುವಂಥದ್ದು ಹಾಗಾಗಿ ಆ ತಾಯಿ ತನ್ನ ಮಗಳ ಒಂದು ಉಳಿವಿಗಾಗಿ ಈಗ ಕಣ್ಣೀರನ್ನ ಇಟ್ಟು ಸದಿಕ್ಕೆ ಕಾಡ್ತಾ ಇರುವಂಥದ್ದು ನಮ್ಮೊಟ್ಟಿಗೆ ಆ ತಾಯಿನೂ ಕೂಡ ಇದ್ದಾರೆ ಅರುಣ್ಗ ಮಾತಾಡ್ಸೋಣ ಈ ಒಂದು ಸಂದರ್ಶನದಲ್ಲಿ ನಮ್ಮ ವೀಕ್ಷಕರೇನಿದ್ದಾರೆ ಅವರ ಕೈಯಲ್ಲಾದಷ್ಟು ಹಣವನ್ನಾಗಿರ್ಬೋದು ಎಲ್ಪ್ಗಳನ್ನಾಗಿರ್ಬೋದು ಮಾಡ್ಬೋದು ಆ ತಾಯಿ ಇದ್ದಾರೆ ಇಲ್ಲೇ ಮಾತಾಡ್ಸೋಣ ಅವ್ರಿಗೆ ಏನು ಪ್ರಾಬ್ಲಮ್ ಅನ್ನೋನ್ನ ಪರ್ಟಿಕ್ಯುಲರಾಗಿ ಅವ್ರ ಹತ್ರನೇ ಕೇಳೋಣ ಮೇಡಮ್ ಮೊದಲಿಗೆ ನಮಸ್ಕಾರ ಒಬ್ಬ ತಾಯಿ ಮೇಡಮ್ ಇಂಥ ಒಂದು ಸಿಚುವೇಶನ್ ಯಾವ ತಾಯಿಗೂ ಕೂಡ ಬರಬಾರ್ದು ಯಾಕಂದರೆ ಒಂದು ಕಡೆ ಮುದ್ದು ಮುದ್ದಾಗಿ ಆಟ ಆಡುವಂತಹ ಮಗು ಮತ್ತೊಂದು ಕಡೆ ತನ್ನ ಭವಿಷ್ಯದಲ್ಲಿ ಓಡಾಡಬೇಕು ತಾಯಿಯ ಕಣ್ಣೆದುರು ಕುಣಿದಾಡಬೇಕು ಈ ಒಂದು ಪರಿಸ್ಥಿತಿ ಇದೆ ಆದರೆ ಒಂದು ಚಿಕಿತ್ಸೆಗೋಸ್ಕರ ಹದಿನಾರು ಕೋಟಿ ಅಂತಂದರೆ ನಿದ್ದಕ್ಕೂ ಕೂಡ ಎಂಥವ್ರಿಗಾದರೂ ಕೂಡ ಇದೆ ಜಲ್ಲಂತೆ ತಾವು ಇಷ್ಟು ಗಟ್ಟಿ ಮನಸ್ಸು ಮಾಡಿ ಜನಗಳ ಎಲ್ಪ್ಗೋಸ್ಕರ ನಿಂತಿದ್ದೀರಾ ಮೊದಲಿಗೆ ತಮ್ಮ ಪರಿಚಯ ಮತ್ತು ತಮ್ಮ ಮಗು ಪರಿಚಯ ಮಾಡ ಎಲ್ರಲ್ಲೂ ನಮಸ್ತೆ ನಾನು ನಾಗಶ್ರೀ ಹೆಚ್ ಅಂತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹುಣಸೇಕುಪ್ಪೆ ಹೆಚ್ ಡಿ ಕೋಟೆಯಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ನಮ್ಮ ಹಸ್ಬೆಂಡ್ ಎನ್ ಕಿಶೋರ್ ಅಂತ ಡೆಪ್ಯುಟಿ ರೇಂಜ್ ಫಾರೆಸ್ಟ್ ಆಫೀಸರ್ ಆಗಿ ನಂಜನಗೂಡಿನಲ್ಲಿ ಕರ್ತವ್ಯವನ್ನು ಅರಣ್ಯ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಾರೆ ಸುಮಾರು ಹತ್ತು ವರ್ಷಗಳ ನಂತರ ನಮಗೆ ಒಂದೇ ಒಂದು ಮಗುವಿನ ಜನನ ಆಗುತ್ತೆ ಒಂದು ವರ್ಷದ ಹಿಂದೆ ಬಹಳ ಚೆನ್ನಾಗಿದ್ದಂತಹ ಮಗು ಬಹಳ ಸಂತೋಷವಾಗಿದ್ದಂತಹ ಕುಟುಂಬ ನಮ್ಮದು ನಮ್ಮ ದುರದೃಷ್ಟವಶಾತ್ ಇಂದು ನಮ್ಮ ಮಗುವಿಗೆ ಪ್ರಪಂಚದಲ್ಲೇ ಅತಿ ವಿರಳ ಹಾಗೂ ಅತಿ ದುಬಾರಿಯಾಗಿ ಖರ್ಚುವಾಗುವಂತಹ ಕಾಯಿಲೆ ಬಂದಿದೆ ನಮ್ಮ ಶಕ್ತಿಗೂ ಮೀರಿದ್ದು ನಾನು ಅದು ಏನು ಅಂದರೆ ಸ್ಪೈನಲ್ ಮಸ್ಕ್ಯುಲರ್ ಆಟ್ರೋಫಿ ಟೈಪ್ ಟು ಅಂತಹ ಬೆನ್ನು ಮೂಳೆಯಗೆ ಸಂಬಂಧಪಟ್ಟಂತಹ ಒಂದು ಆನುವಂಶಿಕ ಕಾಯಿಲೆ ಒಂದು ಜೆನೆಟಿಕ್ ಡಿಸಾರ್ಡರ್ ಇದು ಈ ಜೆನೆಟಿಕ್ ಡಿಸಾರ್ಡ್ ಏನಾಗ್ತಾ ಇದೆ ಅಂತಂದ್ರೆ ಪ್ರತಿದಿನವೂ ನರಗಳಿಗೆ ಸಪ್ಲೈ ಆಗಬೇಕಂತಹ ಪ್ರೋಟೀನ್ ಅವಳಿಗೆ ಸಪ್ಲೈ ಸಪ್ ಅಳಲ್ಲಪ್ಪ ಜಾಣ ಅಳಲ್ಲ ಪ್ರೋಟೀನ್ ಅವಳಿಗೆ ಸಪ್ಲೈ ಆಗ್ತಾ ಇಲ್ಲ ಪ್ರೋಟೀನ್ ಸಪ್ಲೈ ಆಗ್ತಾ ಇರೋದ್ರಿಂದ ಅವಳಿಗೆ ಪ್ರತಿದಿನವೂ ನರಗಳು ಸಾಯ್ತಾ ಇದೆ ನಾವಿವಳನ್ನ ಉಳಿಸ್ಕೋಬೇಕು ಅಂದರೆ ಯು ಅಲ್ಲಿ ಕಂಡುಹಿಡಿದಿರೋಂಥದ್ದು ಸರ್ ನೋವರ್ಟಿಸ್ ಅನ್ನುವಂತಹ ಕಂಪ್ನಿಯವರು ಇವಳಿಗೆ ಎಸ್ ಎಮ್ ಎನ್ ಒನ್ ಅಂತು ಅನ್ನುವಂತಹ ಇಲ್ಲ ಆ ಜೀನನ್ನು ಇರೋ ಟ್ರೀಟ್ಮೆಂಟ್ ಅಂದರೆ ಎಸ್ ಎಮ್ ಎನ್ ಒನ್ ಅಂತಹ ಜೀನನ್ನೇ ಇವಳಿಗೆ ಇನ್ಸರ್ಟ್ ಮಾಡಬೇಕು ಆ ಜೀನನ್ನು ಅನ್ನು ಹಿಡಿದಿರುವಂಥದ್ದು ನೋ ಆರ್ಟಿಸ್ ಅನ್ನುವಂತಹ ಕಂಪ್ನಿ ಆ ಕಂಪ್ನಿ ಆ ಪೇಟೆಂಟ್ ರೈಟ್ಸ್ ಅವ್ರಿಗೆ ಇರೋದರಿಂದ ಇನ್ಯಾವ ದೇಶದಲ್ಲೂ ಏನೂ ಕಂಡು ಹದಿನಾರು ಕೋಟಿ ರೂಪಾಯಿಗಳು ಸರ್ ಆ ಇಂಜೆಕ್ಷನ್ ಕಾರ್ಡ್ ಝೋಲ್ಝೆನ್ಸ್ಮಾ ಅನ್ನುವಂಥ ಇಂಜೆಕ್ಷನ್ ಅದು ಜೀನ್ ಥೆರಪಿ ಮಾಡಿಸ್ಬೇಕು ಅದು ಬಿಟ್ಟರೆ ನಮಗಿರೋವಂಥದ್ದು ಇನ್ನೊಂದು ಆಪ್ಷನ್ ಏನಂದರೆ ಆಗಿರೋ ಡ್ಯಾಮೇಜನ್ನ ರಿಪ್ಲೇಸ್ ಮಾಡೋಕ್ಕಾಗಲ್ಲ ಇವನ್ನ ಜೀವಂತವಾಗಿ ಉಳಿಸ್ಕೋಬೇಕು ಅಂದರೆ ರೋಷೆ ಕಂಪ್ನಿಯವ್ರು ಕಂಡಿಡುವಂತಹ ರೆಸಿಡಿ ಪಾಮ್ ಅನ್ನುವಂಥ ಸಿರಪ್ ಕೊಡಬೇಕು ಆರು ಲಕ್ಷ ರೂಪಾಯಿ ಹದಿನೈದು ದಿನಕ್ಕೆ ಮಾತ್ರ ಬರುತ್ತೆ ಆ ಸಿರಪ್ ಸದ್ಯ ಈಗ ನಾವು ಸುಮಾರು ನಾಲ್ಕು ತಿಂಗಳಿಂದ ಆ ಸಿರಪ್ಪನ್ನ ಇವಳಿಗೆ ಕೊಡ್ತಾ ಬಂದಿರೋದ್ರಿಂದ ಫರ್ದರ್ ಡ್ಯಾಮೇಜ್ ಆಗಿಲ್ಲ ಈಗ ಆಲ್ರೆಡಿ ಅವಳಿಗೆ ಲೋವರ್ ಲಿಮ್ಸ್ ಸಂಪೂರ್ಣವಾಗಿ ವೀಕ್ ಆಗಿಬಿಟ್ಟಿದೆ ಅಪ್ಪರ್ ಲಿಮ್ಸ್ಗೆ ಅವಳಿಗೆ ಸ್ಪ್ರೆಡ್ ಆಗಬಾರ್ದು ಅವಳ ಜೀವಕ್ಕೆ ಕೂತು ಬರಬಾರ್ದು ಅಂತ ಅನ್ನೋದಾದರೆ ನಾವೀಗ ಸಿರಪಲ್ಲಿ ಮೇಂಟೈನ್ ಮಾಡಬೇಕು ಪರ್ಮನೆಂಟಾಗಿ ಅವಳಿಗೆ ಚಿಕಿತ್ಸೆ ಸಿಗಬೇಕು ಅಂದರೆ ನಮಗೆ ಹದಿನಾರು ಕೋಟಿ ರೂಪಾಯಿಗಳು ಬೇಕು ಯಾವ ತಾಯಿಗೂ ಈ ಥರ ಕಷ್ಟ ಬರೋದು ಬೇಡ ಸರ್ ನಾವು ಸಾಕಾಗಿದ್ದೀವಿ ನಾವು ಜನತೆಲಿ ಕೇಳ್ಕೊತಿರೋದು ಒಂದೇ ಎಷ್ಟೋ ಜನ ವಿಡಿಯೋಗಳನ್ನು ನೋಡ್ತಾರೆ ಫೇಕ್ ಇರ್ಬೋದು ಅನ್ಕೋತಾರೆ ಒಂದು ಹೇಳ್ತೀನಿ ಸರ್ ಸರ್ಕಾರಿ ನೌಕರರು ಇಬ್ರು ಹಸ್ಬೆಂಡಿನ ತಂದೆ ತಾಯಿಯು ಸರ್ಕಾರಿ ನೌಕರರು ನಮ್ಮ ತಾಯಿನೂ ಸರ್ಕಾರಿ ನೌಕರರು ಎಲ್ಲರೂ ಸರ್ಕಾರಿ ನೌಕರರಾಗಿರೋಂತಹ ಕುಟುಂಬ ನಮ್ಮದು ಇವತ್ತಿನ ದಿನ ಎಲ್ಲರತ್ರ ಮುಂದೆ ನಾವು ಅಂಗರಾಚಿ ಬೇಡ್ತಾ ಇದ್ದೀವಿ ಅಂದರೆ ಒಂದು ನೀವು ಅರ್ಥ ಮಾಡ್ಕೋಬೇಕು ನಾನು ಒಂದೇ ಒಂದು ಹೋರಾಟ ನನ್ನ ಮಗುವನ್ನು ನಾನು ಉಳಿಸ್ಕೋಬೇಕು ಅನ್ನುವಂಥ ಕೇವಲ ಒಂದೇ ಒಂದು ಹಠ ನಂಬಿಕೆ ಸರ್ ನನ್ನ ರಾಯರ ಮೇಲೆ ಇಟ್ಟಿರುವಂತಹ ನಂಬಿಕೆ ಇವತ್ತಲ್ಲ ನಾಳೆ ನಮ್ಮ ರಾಯರು ಹೇಗಾದರೂ ಕಾಪಾಡೇ ಕಾಪಾಡ್ತಾರೆ ಯಾವುದಾದ್ರೂ ರೂಪದಲ್ಲಿ ಬಂತು ಭಗವಂತ ನನ್ನ ಮಗನ ಉಳಿಸ್ಕೊಡ್ತಾಳೆ ಅನ್ನೋ ನಂಬಿಕೆಯಿಂದ ಈ ಒಂದು ಯುದ್ಧಕ್ಕೆ ಹೋರಾಡಕ್ಕೆ ತಯಾರಿಯಾಗಿ ನಿಂತುಬಿಟ್ಟಿದ್ದೀವಿ ಭಗವಂತ ಮುಟ್ಟಸ್ಥನೇ ಗುರಿ ನನ್ನ ನಂಬಿಕೆನೂ ಇದೆ ಕರ್ನಾಟಕ ಜನತೆ ಕೈ ಹಿಡಿತಾರೆ ಅನ್ನುವಂತಹ ನಂಬಿಕೆ ಇದೆ ಸುಮಾರು ದೊಡ್ಡ ದೊಡ್ಡ ವ್ಯಕ್ತಿಗಳು ಸರ್ ಮೊದಲನೇದಾಗಿ ನಮಗೆ ನೈತಿಕವಾಗಿ ಒಂದು ಆರ್ಥಿಕವಾಗಿ ಸಹಾಯವನ್ನು ಮಾಡಿದ್ದು ನಮ್ಮ ಮಾಜಿ ಕಾರ್ಪೊರೇಟರ್ ಆದಂತಹ ಪ್ರಶಾಂತ್ ಗೌಡ್ರು ವಿಷಯ ಗೊತ್ತಾದ ತಕ್ಷಣ ಸರ್ ಮನೆ ಹತ್ರ ಬಂದರು ಅಮ್ಮ ನಾವು ನಾವಿದ್ದೀವಿ ಎದ್ಕೋಬೇಡಿ ಅಂತ ಹೇಳಿ ತಮ್ಮ ಕೈಲಾದಷ್ಟು ಎಷ್ಟು ಅಂತ ನಾವು ಹೇಳಬಾರ್ದು ಸರ್ ಅತಿ ದೊಡ್ಡ ಮೊತ್ತನೇ ಸಹಾಯವನ್ನು ಮಾಡಿದ್ರು ಅನಂತರದಲ್ಲಿ ವಿಷಯ ಗೊತ್ತಾಗಿ ನಮ್ಮ ಶಾಸಕರಾದ ಶ್ರೀವತ್ಸ ಅವರು ನಮ್ಗೆ ಇವತ್ತಿಗೂ ಸಹ ಪ್ರತಿದಿನ ಬೆಂಬಲವಾಗಿ ನಿಂತಿದ್ದಾರೆ ಸರ್ಕಾರದಿಂದ ಏನಾದರೂ ನಿಮಗೂ ಒಂದು ಅನುಕೂಲವನ್ನು ಮಾಡಿಕೊಡ್ತೀವಿ ಮೊನ್ನೆನೂ ಸಹ ಸೆಷನ್ನಲ್ಲಿ ಮಗು ವಿಷಯವಾಗಿ ಮಾತಾಡಿದ್ದಾರೆ ನೋಡಿ ಈ ಥರ ನಮ್ಮ ಮೈಸೂರಲ್ಲಿ ಒಂದು ಮಗು ಇದೆ ಏನಾದರೂ ಸರ್ಕಾರದಿಂದ ಫಂಡಿಂಗ್ ವ್ಯವಸ್ಥೆ ಮಾಡಿಸ್ಕೊಡಿ ಒಂದು ಸಿ ಎಸ್ ಆರ್ ಫಂಡ್ಸ್ಗಳಾದರೂ ವ್ಯವಸ್ಥೆ ಮಾಡಿಕೊಡಿ ಅಂತ ಮಾಡಿಕೊಟ್ಟಿದ್ದಾರೆ ಅನಂತರದಲ್ಲಿ ನಮ್ಮ ಈಗ ಅಮೆರಿಕದಲ್ಲಿ ಸರ್ ಅದೇನು ಅಂದ್ರೆ ನೀವು ಬೆಂಗಳೂರಿನ ಬ್ಯಾಪ್ಟಿಸ್ ಹಾಸ್ಪಿಟಲ್ ಕೇಳಿರ್ಬೋದು ಹೆಬ್ಬಾಳಲ್ಲಿ ಅಲ್ಲಿ ಒಬ್ಬರ ಆ್ಯನ್ ಆಗ್ನೆಸ್ ಮ್ಯಾಥ್ಯೂ ಅಂತ ಈ ಸ್ಪೈನಲ್ ಮಸ್ಕ್ಯುಲರ್ ಆರ್ಟ್ರೋಫಿ ಟೈಪ್ ಟು ಅನ್ನೋದಕ್ಕೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂತಹ ಡಾಕ್ಟ್ರು ನಾವು ಇಂದಿರಾ ಗಾಂಧಿ ಹಾಸ್ಪಿಟಲ್ ಮಕ್ಕಳ ಆಸ್ಪತ್ರೆಗೂ ಹೋದ್ವಿ ಅಲ್ಲೂ ಏನಂತಾರೆ ಅಂದ್ರೆ ಸರ್ಕಾರದ ಆಸ್ಪತ್ರೆ ಆದ್ರೂ ಸರ್ಕಾರದ ವೆಬ್ಸೈಟ್ ಅಲ್ಲಿ ಕೀರ್ತನೂ ಅಂತ ಹೆಸರಲ್ಲಿ ಎರಡು ಸಾವಿರದ ಆರ್ನೂರನೇ ರಿಜಿಸ್ಟರ್ ನಂಬರ್ ಅಲ್ಲಿ ರಿಜಿಸ್ಟರ್ ಮಾಡಿ ಹದಿನಾರು ಕೋಟಿ ಬೇಕಾಗಿರುತ್ತೆ ಈ ಒಂದು ಕಾಯಿಲೆಗೆ ಜನರ ಸಪೋರ್ಟ್ ಮಾಡಿ ಕ್ರೌಡ್ ಫಂಡಿಂಗ್ ಮಾಡಿ ಅಂತಾನೆ ಮೆನ್ಷನ್ ಮಾಡಿಬಿಟ್ಟಿದ್ದಾರೆ ಇಂದಿರಾ ಗಾಂಧಿ ಮಕ್ಕಳ ಆಸ್ಪತ್ರೆ ಅವರು ನಿಮಗೆ ಒಂದು ಒಳ್ಳೆಯ ಚಿಕಿತ್ಸೆ ಬೇಕು ಅಂದ್ರೆ ಅಲ್ಲಿ ಪ್ರೈವೇಟಲ್ಲಿ ಮ್ಯಾಗ್ನಿಸ್ ಮ್ಯಾಥ್ಯೂ ಅಂತ ಇದ್ದಾರೆ ಅಲ್ಲಿ ಬೇಕಾದ್ರೆ ನೀವು ತೋರಿಸ್ಕೊಳ್ಳಿ ಈಗ ಒಂದು ಆರು ತಿಂಗಳ ಹಿಂದೆ ಸರ್ ಆರು ತಿಂಗಳಿಂದೆ ಹೋಗಿ ತೋರಿಸ್ದಾಗ ಈ ಥರ ಜೀನ್ ಥೆರಫಿ ಬೇಕು ಅಂದರೆ ಹದಿನಾರು ಕೋಟಿ ಬೇಕಾಗುತ್ತೆ ಇಲ್ಲ ನೀವು ಸದ್ಯಕ್ಕೆ ರೆಸಿಡಿ ಪಾಮ್ ಅದ್ರ ಕೊಡ್ತಾ ಇರಿ ಓರಲ್ ಸಿರಪ್ ಅನ್ನೋದಾದ್ರೆ ಅದಕ್ಕೆ ನೀವು ಇಷ್ಟಿಷ್ಟು ಕಟ್ಟಬೇಕು ಅಂತ ನಾವು ಪ್ರತಿ ತಿಂಗಳು ಹನ್ನೆರಡು ಲಕ್ಷದ ಚಿಲ್ಲರೆ ಪೇ ಮಾಡ್ತಾ ಇದೀವಿ ಆ ಸಿರಪ್ನ ತರಿಸ್ ತರ್ಸ್ಕೋತೀವಿ ಮಗುಗೆ ಸಿರಪ್ನ ಡೋಸೆಜ್ ಚೇಂಜ್ ಆಗುತ್ತೆ ಅವಳು ವೆಯ್ಟ್ ಗೇನ್ ಆದಂಗೆ ಡೋಸೆಜ್ ಚೇಂಜ್ ಆಗುತ್ತೆ ಈಗ ಕೊಡ್ತಾ ಬರ್ತಾ ಇದೀವಿ ಅದರಿಂದ ಯಾವುದೇ ತರಹದ ಸೈಡ್ ಎಫೆಕ್ಟ್ ಇಲ್ಲ ಮಗು ಇಂಪ್ರೂವ್ಮೆಂಟ್ ಕಾಣ್ತಾ ಇದೆ ಮುಂಚೆ ಈ ತರ ಕೂತ್ಕೊಳಕ್ಕೆ ಆಗ್ತಿರಲ್ಲ ಬಿದ್ಬಿಡೋ ಅವಳು ಈಗ ಕೂತ್ಕೋತಾಳೆ ಅದರಿಂದ ಇಂಪ್ರೂವ್ಮೆಂಟ್ ಅದ್ರ ಏನು ಅಂದ್ರೆ ಅದು ಲೈಫ್ ಟೈಮು ಇವಳು ಎಷ್ಟು ವರ್ಷ ಬದುಕಿರ್ತಾಳೋ ಅಷ್ಟು ವರ್ಷವೂ ಆ ಒಂದು ಔಷಧಿನ ನಾವು ಕೊಡಿಸ್ ಬರಬೇಕಾಗುತ್ತೆ ಪ್ರತಿ ತಿಂಗಳು ಹನ್ನೆರಡು ಲಕ್ಷ ಒಂದು ಸಾಮಾನ್ಯ ಕ್ಲಾಸ್ ಫ್ಯಾಮಿಲಿಗೆ ಬಹಳ ಕಷ್ಟದ ಮಾತು ಅದಕ್ಕೆ ನಾವು ಅಟ್ಲೀಸ್ಟ್ ಹದಿನಾರು ಕೋಟಿ ಖರ್ಚು ಮಾಡಿ ಆ ಟ್ರೀಟ್ಮೆಂಟ್ ಕೂಡ ತಿಂಗಳ ಇಲ್ಲ ಸರ್ ಅದು ಜೀನ್ ಥೆರಪಿ ಒನ್ಸ್ ಕೊಡಿಸ್ಬಿಟ್ರೆ ಜೀನೇ ಇಲ್ಲದೇ ಇರೋದು ಇನ್ಸರ್ಟ್ ಆಗೋದ್ರಿಂದ ಇವಳಿಗೆ ಏನು ಕಾರ್ಯಗಳು ನಡೀತಾ ಇಲ್ಲ ಆ ಕಾರ್ಯಗಳು ತಾನಾಗೆ ಅಂದ್ರೆ ಒಂದು ಸಿಕ್ಸ್ ಟು ಏಟ್ ಮಂತ್ಸು ನಾವು ಅಬ್ಸರ್ವೇಷನ್ ಅಲ್ಲಿ ಇರಬೇಕು ಅಂತ ಹೇಳಿದ್ದಾರೆ ಅದು ನಮಗೆ ಗೊತ್ತಿರೋ ಮಟ್ಟಿಗೆ ಈಗ ತಮಿಳ್ನಾಡಿನ ಮಗುಗೆ ಒಂದು ಚಿಕಿತ್ಸೆ ಆಗಿದೆ ಆ ಮಗುಗೆ ಸಕ್ಸಸ್ ಆಗಿದೆ ಚಿಕಿತ್ಸೆ ಸಕ್ಸಸ್ ಆಗಿದೆ ಮತ್ತೆ ಸೋನು ಸೂದು ಫಿಲಮ್ ಆಕ್ಟರ್ ಅವರು ಒಂದು ಮೂರು ಮಕ್ಕಳಿಗೆ ಫಂಡ್ ರೈಸ್ ಮಾಡಿ ಆ ಮಕ್ಕಳುಗಳಿಗೆ ಸಕ್ಸಸ್ ಆಗಿದೆ ಹೈದ್ರಾಬಾದಲ್ಲಿ ಆಗಿದೆ ರಾಜಸ್ಥಾನದಲ್ಲಿ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರು ಅವರು ಒಂದು ದಿನದ ಸ್ಯಾಲ್ರಿನ ಡೊನೇಟ್ ಮಾಡಿ ಒಂದು ಮಗುಗೆ ಹದಿನೇಳು ಕೋಟಿ ಫಂಡ್ ರೈಸ್ ಮಾಡ್ಕೋ ಅವಾಗ ಹದಿನೇಳು ಪಾಯಿಂಟ್ ಐದು ಕೋಟಿ ಇತ್ತು ಇಂಜೆಕ್ಷನ್ ಕಾಸ್ಟು ಅಷ್ಟನ್ನು ರೈಸ್ ಮಾಡಿ ಒಂದು ಸಬ್ ಇನ್ಸ್ಪೆಕ್ಟರ್ ಮಗು ಉಳಿದಿದೆ ಈ ಥರದ ಹಲವಾರು ಎಕ್ಸಾಂಪಲ್ಗಳನ್ನ ನಾವು ತಿಳ್ಕೊಂಡು ಸಕ್ಸಸ್ ಆಗುತ್ತೋ ಇಲ್ವೋ ಈಗ ಏನೋ ಕೆಲವರು ಅಂದ್ಕೋತಾರೆ ಯಾವುದೋ ದಂಧೆ ಏನೋ ಸ್ಕ್ಯಾಮ್ ಮಾಡೋಕ್ಕೋಸ್ಕರ ಅಷ್ಟು ದೊಡ್ಡದು ಇಂಜೆಕ್ಷನ್ ಇದೆಯಾ ಅಂತ ಈಗ ನಾವು ಸುಮ್ಮನೆ ಈಗ ಹೋಗಬೇಕು ಅಂದರೆ ಹಾಗೆ ಎಲ್ಲದನ್ನು ಮಾಡೋಕ್ಕಾಗಲ್ಲ ಒಂದಿಷ್ಟು ನಾವು ಸರ್ಚ್ ಮಾಡಿ ಒಂದಿಷ್ಟು ಡಾಕ್ಟರ್ಗಳನ್ನು ಕೇಳಿ ಸ ಸಜೆಷನ್ನ ಕೇಳಿ ಇಲ್ಲಿ ನಮಗೆ ಚೈಲ್ಡ್ ಸ್ಪೆಷಲಿಸ್ಟ್ ಇರ್ತಾರೆ ಅವರನ್ನು ಕೇಳಿ ಕೊಡಿಸ್ಬೋದು ಆ ಮಗುಗೇನು ತೊಂದರೆ ಇಲ್ವಾ ಮೇಲೆ ಯಾವ ಥರ ಪರಿಣಾಮಗಳಾಗ್ಬೋದು ಎಷ್ಟು ವರ್ಷ ಮಗು ಬದುಕಿರುತ್ತೆ ಎಲ್ಲದನ್ನು ತಿಳ್ಕೊಂಡು ಅವ್ರು ಹೇಳಿರೋದು ನೀವು ಕೊಡಿಸೋದ್ರಿಂದ ಮಿನಿಮಮ್ ಅಂದರೆ ಐವತ್ತರಿಂದ ಅರವತ್ತು ವರ್ಷ ಮಗು ಬದುಕಿರುತ್ತೆ ಸದ್ಯಕ್ಕಿರುವಂತಹ ಅಧ್ಯಯನದ ಪ್ರಕಾರ ಅಂತ ಹೇಳಿದ್ದಾರೆ ಏನು ಅಂದರೆ ಇವಾಗಿನ ಮನುಷ್ಯನ ಆಯಸ್ಸೆ ಐವತ್ತರಿಂದ ಅರವತ್ತು ಆಗಿದೆ ಹಾಗಾಗಿ ನಮ್ಗೆ ಮಗು ಅಷ್ಟು ವರ್ಷ ಬದುಕಿದ್ರೆ ನಮ್ಗೆ ಎಷ್ಟೋ ಒಂದು ಸಮಾಧಾನ ಆ ಒಂದು ಕಾರಣಕ್ಕೆ ಈ ಒಂದು ಏನು ವರ್ಕ್ ಆಗಲ್ಲ ಅಂದ್ರೆ ಸರ್ ಮೂಮೆಂಟ್ ಮಾಡ್ತಾಳೆ ಸ್ಪರ್ಶ ಜ್ಞಾನ ಇದೆ ಸ್ಟ್ರೆಂತ್ ಇಲ್ಲ ನಿಂತ್ಕೊಳಕಾಗಲ್ಲ ಆಗಲ್ಲ ಇಷ್ಟ ಸರ್ ಇಷ್ಟೇ ಇದ್ರೆ ಸಾವಿರಾರು ಜನ ವಿಕಲಾಂಗ ಮಕ್ಕಳುಗಳಿದಾರೆ ಸಾವಿರಾರು ವಿಶೇಷ ಚೇತನವುಳ್ಳ ಮಕ್ಕಳಿದ್ದಾರೆ ಅದರಲ್ಲಿ ನಮ್ಮ ಮಗಳು ಒಂದು ಅಂತ ನಾವು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ಏನೂ ಇದಿಲ್ಲ ಏನು ಅಂದರೆ ನಾವು ಟ್ರೀಟ್ಮೆಂಟ್ ಕೊಡಿಸ್ಲಿಲ್ಲ ಅಂದ್ರೆ ಸ್ಪ್ರೆಡ್ ಆಗ್ತಾ ಇರೋದೇ ಮೇಜರ್ ಇಶ್ಯೂ ಆಗಲ್ಲ ಇದು ಕೂತ್ಕೋತಾ ಇರಲಿಲ್ಲ ಸರ್ ಆ ಓರಲ್ ಸಿರಪ್ ಕೊಡೋಕೆ ಶುರು ಮಾಡಿದ್ಮೇಲೆ ಕೂತ್ಕೊಂಡಿರೋದು ಅದರಲ್ಲಾಗಿರೋಂತಹ ಡೆವಲಪ್ಮೆಂಟ್ ಕೊಡಿಸ್ಲಿಲ್ಲ ಅಂದ್ರೆ ಅಪ್ಪರ್ ಬಾಡಿಗೆ ಸ್ಪ್ರೆಡ್ ಆಗಿಬಿಡುತ್ತೆ